ಬೇಡಕಿಹಾಳ ಶಮನೇವಾಡಿ ದಸರಾ ಕಬಡ್ಡಿ ಕಮಿಟಿ, ಬೇಡಕಿಹಾಳ ಶಮನೇವಾಡಿ, ಶಾಂತಿನಗರ, ತಾಲೂಕು ನಿಪಾಣಿ ಮತ್ತು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ, ಕರ್ನಾಟಕ. ಶ್ರೀ ಅರಿಹಂತ ಉದ್ಯೋಗ ಸಮೂಹ ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ಸದಲಗ ಇವರ ಸಹಕಾರದೊಂದಿಗೆ ಬೆಳಗಾವಿ ಜಿಲ್ಲಾ ಅಮೆಚ್ಯೂರ್ ಕಬಡ್ಡಿ ಅಸೋಸಿಯೇಷನ್ ಅಂತಾರಾಜ್ಯ ಭವ್ಯ ಪುರುಷ ಮತ್ತು ಮಹಿಳಾ ಓಪನ್ ಕಬಡ್ಡಿ ಪಂದ್ಯಾಟಗಳು. ಕಬಡ್ಡಿ ಪಂದ್ಯಾಟಗಳಿಗೆ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀ ಅಭಿನಂದನ್ ಅಣ್ಣ ರಾವಸಾಹೇಬ್ ಪಾಟೀಲ್, ಅರಿಹಂತ ಉದ್ಯೋಗ ಸಮೂಹದ ಅಧ್ಯಕ್ಷರು ಮತ್ತು ಶ್ರೀ ಉತ್ತಮ್ ರಾವಸಾಹೇಬ್ ಪಾಟೀಲ್, ಯುವ ಮುಖಂಡರು, ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರ ಮತ್ತು ಸನ್ಮಾನ್ಯ ಶ್ರೀ ಪ್ರಕಾಶ್ ಅಣ್ಣ ಹುಕ್ಕೇರಿ, ಕರ್ನಾಟಕ ಸರ್ಕಾರ ನವದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ವಿಧಾನಸಭಾ ಪರಿಷತ್ ಸದಸ್ಯರು ಮತ್ತು ಸನ್ಮಾನ್ಯ ಶ್ರೀ ಗಣೇಶ್ ಅಣ್ಣ ಹುಕ್ಕೇರಿ, ಶಾಸಕರು, ಚಿಕ್ಕೋಡಿ ಸದಲಗ ವಿಧಾನಸಭಾ ಕ್ಷೇತ್ರ ಮತ್ತು ಸನ್ಮಾನ್ಯ ಶ್ರೀ ಪ್ರಣವ್ ಪ್ರಶಾಂತ್ ಪಾಟೀಲ್, ಮ್ಯಾನೇಜಿಂಗ್ ಡೈರೆಕ್ಟರ್, ಪದ್ಮಾವತಿ ಗ್ರೂಪ್, ಕೊಲ್ಲಾಪುರ್. ಬಹುಮಾನಗಳು: ಪುರುಷ ಮತ್ತು ಮಹಿಳಾ ವಿಭಾಗದ ಪ್ರಥಮ ಬಹುಮಾನ 30,001, ದ್ವಿತೀಯ ಬಹುಮಾನ 20,001, ತೃತೀಯ ಬಹುಮಾನ 15,001, ಚತುರ್ಥ ಬಹುಮಾನ 10,001. ಪ್ರವೇಶ ಶುಲ್ಕ 300. ಗುರುವಾರ ದಿನಾಂಕ 2 ಅಕ್ಟೋಬರ್ 2025 ಸಂಜೆ 4 ಗಂಟೆಗೆ ಮತ್ತು ಶುಕ್ರವಾರ ದಿನಾಂಕ 3 ಅಕ್ಟೋಬರ್ 2025. ಸ್ಥಳ: ಶ್ರೀಮತಿ ಕುಸುಮಾವತಿ ಮಿರ್ಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಮೈದಾನ, ಶಾಂತಿನಗರ. ಸರ್ವರಿಗೂ ಆದರದ ಸ್ವಾಗತ.